ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಸ್ಪೆಷಲ್ ತಿಂಡಿ ತಾಲಿಪಟ್ಟು ಅಥವಾ ತಾಲಿಪೀಟನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಬೆಳಗಿನ ತಿಂಡಿಗೆ ಇದನ್ನು ತುಂಬ ಹೆಲ್ದಿಯಾಗಿರುವ ರೆಸಿಪಿ. ಆದರೆ ಬೆಳಗಿನ ಹೊತ್ತಲ್ಲಿ ಈ ತಾಲಿಪಟ್ಟನ್ನು ತಟ್ಟಲಿಕ್ಕೆ ಅಥವಾ ತವಾದ ಮೇಲೆ ತೆಳುವಾಗಿ ಹರಡ್ಕೊಳ್ಳಿಕ್ಕೆ ತುಂಬ ಟೈಮ್ ತಗೊಳ್ತದಲ್ವಾ? ಅದಕ್ಕೆ ನಾನಿವತ್ತು ಇದನ್ನು ತಟ್ಟದೆ ಲಟ್ಟಿಸದೆ ಹೇಗೆ ತುಂಬ ಈಸಿಯಾಗಿ ಈ ತಾಲಿಪಟ್ಟನ್ನು ಮಾಡ್ಬೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಇದು ಖಂಡಿತ ಹೆಲ್ಪ್ ಆಗ್ತದೆ. ಒರಿಜಿನಲ್ ಸ್ಟೈಲಲ್ಲಿ ತಾಲಿಪಟ್ಟನ್ನು ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಜೋಳದ ಹಿಟ್ಟು. ಸೊ ನಾನಿಲ್ಲಿ 1 ಕಪ್ನಷ್ಟು ಜೋಳದ ಹಿಟ್ಟನ್ನು ತಗೊಂಡಿದ್ದೇನೆ. ನಂತರ ಈ ಜೋಳದ ಹಿಟ್ಟಿನ ಜೊತೆ ಜಿಗುಟು ಬರಲಿಕ್ಕೆ ಒಂದು ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟು, ಹಾಗೆಯೇ ಒಂದು 1/4 ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ನಾನೀಗ ಚಿಕ್ಕದಾಗಿ ಕಟ್ ಮಾಡಿಕೊಂಡ ಒಂದು ಈರುಳ್ಳಿ, ಸ್ವಲ್ಪ ತುರ್ಕೊಂಡ ಕ್ಯಾರೆಟು, ಸ್ವಲ್ಪ ತುರ್ಕೊಂಡ ಕ್ಯಾಬೇಜು, ಹಾಗೆಯೇ ನಾನಿಲ್ಲಿ ಒಂದು ದೊಡ್ಡ ಆಲೂಗಡ್ಡೆಯನ್ನು ಬೇಯಿಸಿ ತುರ್ಕೊಂಡಿದ್ದೇನೆ. ಈ ಆಲೂಗಡ್ಡೆಯನ್ನು ಹಾಕೋದ್ರಿಂದ ಏನಾಗ್ತದೆ ಅಂದರೆ ತಾಲಿಪಟ್ಟು ತುಂಬ ಸಾಫ್ಟಾಗಿ ಬರ್ತದೆ. ನೆಕ್ಸ್ಟು ಇದಕ್ಕೇ ಈಗ ಚಿಕ್ಕದಾಗಿ ಕಟ್ ಮಾಡಿಕೊಂಡ ಕರಿಬೇವಿನ ಸೊಪ್ಪು, ಒಂದು 1/4 ಸ್ಪೂನ್ ಅರಶಿನ. ಅರಶಿನ ಹಾಕೋದ್ರಿಂದ ನಮಗೆ ಕಲರ್ ಚೆನ್ನಾಗಿ ಬರ್ತದೆ. ಹಾಗಾಗಿ ಮತ್ತು 1 ಸ್ಪೂನಷ್ಟು ಬಿಳಿ ಎಳ್ಳು, ಒಂದು 1/4 ಸ್ಪೂನ್ ಆಗುವಷ್ಟು ಇಂಗು. ಆಲೂಗಡ್ಡೆ ಕಡಲೆ ಹಿಟ್ಟೆಲ್ಲ ಹಾಕಿರ್ತೇವಲ್ವ, ಹಾಗಾಗಿ ಇಂಗು ಹಾಕೋದ್ರಿಂದ ಗ್ಯಾಸ್ ಆಗೋದಿಲ್ಲ ಅಂತೇಳಿ ಹಾಕೋದು ಅಷ್ಟೇ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು. ಇವಿಷ್ಟನ್ನು ಹಾಕಿ ಒಮ್ಮೆ ಹಾಗೆಯೇ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವಿಲ್ಲಿ ಹಿಟ್ಟನ್ನು ಕಲಸ್ಕೊಳ್ಳುವಾಗ ಮೊದಲಿಗೆ ಒಂದಷ್ಟು ನೀರು ಹಾಕಿ ಕಲಸ್ಕೊಳ್ಬೇಡಿ, ಯಾಕಂದರೆ ಈರುಳ್ಳಿ, ಕ್ಯಾರೆಟ್, ಕ್ಯಾಬೇಜ್ ಎಲ್ಲ ಹಾಕಿರೋದ್ರಿಂದ ಕಲಸ್ಕೊಳ್ತಾ ಇದ್ದ ಹಾಗೆ ನೀರು ಬಿಟ್ಕೊಳ್ತಾ ಹೋಗ್ತದೆ. ಸೊ ಅದರಲ್ಲಿರುವ ನೀರೇ ಸಾಕಾಗ್ತದೆ ಇದನ್ನು ಕಲಸ್ಕೊಳ್ಳಿಕ್ಕೆ. ಒಂದು ವೇಳೆ ಗಟ್ಟಿ ಆಯಿತು ಅಂತಂದರೆ ಮಾತ್ರ ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಬೇಕಾಗ್ತದೆ ಅಷ್ಟೇ. ಮತ್ತು ಇನ್ನೊಂದು ಏನಂದರೆ, ನೀವಿಲ್ಲಿ ನಿಮಗೆ ಬೇಕಾದ ಹಾಗೆ ಜೋಳದ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟಿನ ಮೆಜರ್ಮೆಂಟನ್ನು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಹಾಗೆಯೇ ಇದಕ್ಕೆ ಮೂಲಂಗಿ, ನವಿಲ್ಕೋಸು, ಸೋರೆಕಾಯಿ ಹೀಗೆ ನಿಮಗೆ ಬೇಕಾದ ತರಕಾರಿಯನ್ನು ಕೂಡ ತುರಿದು ಹಾಕ್ಕೊಳ್ಬೋದು. ಹಾಗೆಯೇ ಮೆಂತೆ ಸೊಪ್ಪು, ಸಬ್ಬಸಿಗೆ ಸೊಪ್ಪನ್ನು ಕೂಡ ಈ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಳ್ಬೋದು. ತುಂಬ ತರಕಾರಿ ಸೊಪ್ಪನ್ನೆಲ್ಲ ಹಾಕಿ ಮಾಡಿದರೆ ಇದು ತುಂಬ ಹೆಲ್ದಿಯಾಗಿರ್ತದೆ. ಹಾಗೆಯೇ ಇದರ ಜೊತೆಗೆ ನೀವು ಬೇಕಿದ್ದರೆ ಕಡಲೆಕಾಯಿ ಅಥವಾ ಶೇಂಗಾವನ್ನು ಹುರಿದು ತರಿತರಿಯಾಗಿ ಪೌಡರ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಅದು ಒಂದು ರೀತಿ ರುಚಿಯಾಗಿರ್ತದೆ. ಮತ್ತು ನನಗಿಲ್ಲಿ ಅಜ್ವೈನ್ ಅಥವಾ ಓಮತ್ ಕಾಳನ್ನು ಹಾಕೊಳ್ಳಿಕ್ಕೆ ಮರ್ತು ಹೋಯಿತು. 1 ಸ್ಪೂನಷ್ಟು ಅಜ್ವೈನ್ ಕಾಳನ್ನು ಕೂಡ ಹಾಕೊಳ್ಳೋದ್ರಿಂದ ಡೈಜೆಷನ್ಗೆ ಈಸಿಯಾಗಿರ್ತದೆ. ಹಾಗಾಗಿ ಅಜ್ವೈನ್ ಕಾಳನ್ನು ಕೂಡ ಹಾಕೊಂಡ್ರೆ ಒಳ್ಳೆಯದು. ನೋಡಿ, ನಾನೀಗ ಇಲ್ಲಿ ಇದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಕಲಸ್ಕೊಂಡಿದ್ದೇನೆ. ಈ ಹದಕ್ಕೆ ಇದ್ದರೆ ಸಾಕು ಹಿಟ್ಟು. ನಂತರ ಒಂದೆರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡಷ್ಟು ನಿಮಗೆ ತಾಳಿಪಟ್ಟು ತುಂಬ ಸಾಫ್ಟಾಗಿ ಬರ್ತದೆ. ನಂತರ ಈ ಹಿಟ್ಟು ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ನೆನಿಬೇಕು. ಒಂದು 20 ನಿಮಿಷ ಹಿಟ್ಟನ್ನು ಚೆನ್ನಾಗಿ ನೆನೆಸಿದ ನಂತರ ಇನ್ನೊಮ್ಮೆ ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು. ನಂತರ ನಾನೀಗ ಮೊದಲಿಗೆ ಇದನ್ನು ನಾವು ನಾರ್ಮಲಾಗಿ ರೊಟ್ಟಿನೆಲ್ಲ ತರ್ಕೊಳ್ತೇವಲ್ವ, ಅದೇ ರೀತಿಯಲ್ಲಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ಅದಾದ ನಂತರ ನಿಮಗೆ ಇನ್ನೊಂದು ಈಸಿ ಮೆಥಡಲ್ಲಿ ಈ ತಾಳಿಪಟ್ಟನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ಈಗ ತಾಳಿಪಟ್ಟು ಮಾಡಲಿಕ್ಕೆ ಮೊದಲಿಗೆ ಒಂದು ಬಟರ್ ಪೇಪರ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ಬೇಕು.
ನಂತರ ನಿಮಗೆ ಬೇಕಾದಷ್ಟು ದೊಡ್ಡ ಉಂಡೆಯನ್ನು ಮಾಡಿ ಬಟರ್ ಪೇಪರ್ ಮೇಲೆ ಇಟ್ಟು ಕೈಯಲ್ಲೇ ಎಷ್ಟು ತೆಳುವಾಗಿ ಮಾಡಲಿಕ್ಕೆ ಸಾಧ್ಯನೋ ಅಷ್ಟು ತೆಳುವಾಗಿ ತಟ್ಕೊಳ್ಬೇಕು. ನಾನೀಗ ಇದನ್ನು ತಟ್ಕೊಳ್ಳಿಕ್ಕೆ ನೀರನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಬೇಕಿದ್ರೆ ಎಣ್ಣೆನ ಕೂಡ ಯೂಸ್ ಮಾಡ್ಕೊಳ್ಬೋದು. ಹೀಗೆ ನೀರು ಅಥವಾ ಎಣ್ಣೆನ ಯೂಸ್ ಮಾಡೋದ್ರಿಂದ ತಾಳಿಪೀಟನ್ನು ತುಂಬ ತೆಳುವಾಗಿ ಮಾಡಲಿಕ್ಕಾಗ್ತದೆ ಮತ್ತು ಹಿಟ್ಟು ಕೈಗೆ ಕೂಡ ಅಂಟ್ಕೊಳ್ಳೋದಿಲ್ಲ. ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ತಗೊಂಡು ಇದನ್ನು ಆದಷ್ಟು ತೆಳುವಾಗಿ ರೌಂಡಾಗಿ ಮಾಡ್ಕೊಳ್ಬೇಕು. ನಾರ್ಮಲ್ ಆಗಿ ತಾಳಿಪೀಟ್ ಮಾಡುವಾಗ ಹೀಗೆ ಅಲ್ಲಲ್ಲಿ ಹೋಲ್ ಮಾಡ್ತಾರೆ. ಹಾಗಾಗಿ ಹೀಗೆ ಅಲ್ಲಲ್ಲಿ ಒಂದು 4-5 ಹೋಲ್ ಮಾಡಿದರೆ ಇದು ರೆಡಿಯಾಗಿ ಬಿಡ್ತದೆ. ನೆಕ್ಸ್ಟ್ ನಾನೀಗ ನಿಮಗೆ ಇನ್ನೊಂದು ಈಸಿ ಮೆಥಡನ್ನು ತೋರಿಸ್ತೇನೆ. ಆ ಈಸಿ ಮೆಥಡ್ ಯಾವುದಂದರೆ ತಾಲಿಪೀಟ್ ಮಾಡಲಿಕ್ಕೆ ಹೀಗೆ ರೋಟಿ ಮೇಕರನ್ನು ಯೂಸ್ ಮಾಡೋದು. ಮೊದಲಿಗೆ ರೋಟಿ ಮೇಕರ್ ಮೇಲೆ ಒಂದು ಬಟರ್ ಪೇಪರ್ ಇಟ್ಟು ಅದಕ್ಕೆ ಎಣ್ಣೆ ಸವರಿ, ನಂತರ ನೋಡಿ ಹೀಗೆ ಸಾಧಾರಣ ಮೀಡಿಯಮ್ ಸೈಜ್ನ ಉಂಡೆ ಮಾಡಿಟ್ಕೊಂಡು ಅದರ ಮೇಲೆ ಇನ್ನೊಂದು ಎಣ್ಣೆ ಸವರ್ಕೊಂಡ ಬಟರ್ ಪೇಪರ್ ಇಟ್ಟು ಹೊತ್ಕೊಂಡ್ರೆ ಒಂದೆರಡು ಮೂರು ಸೆಕೆಂಡಿಗೆಲ್ಲ ಇದು ರೆಡಿಯಾಗಿ ಬಿಡ್ತದೆ. ನಂತರ ಹೀಗೆ ಕೈಯಲ್ಲಿ ಸ್ವಲ್ಪ ಸೈಡ್ಸನ್ನೆಲ್ಲ ಹೀಗೆ ತೆಳು ಮಾಡ್ಕೊಳ್ಬೇಕು. ಯಾಕಂದರೆ ಹೀಗೆ ಹೊತ್ಕೊಂಡ್ರೆ ಸೈಡ್ಸ್ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಇರ್ತದೆ. ಹಾಗಾಗಿ ಒಂದು ವೇಳೆ ನಿಮ್ಮ ಹತ್ರ ರೋಟಿ ಮೇಕರ್ ಇಲ್ಲ ಅಂತಂದರೆ ನೀವು ಚಪಾತಿ ಮಾಡುವ ಮಣೆ ಇರ್ತದಲ್ವ, ಅದರ ಮೇಲೆ ನೀವು ಊಟ ಮಾಡೋ ತಟ್ಟೆನಿಟ್ಟು ಕೂಡ ಹೊತ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ಈ ತಾಲಿಪಟ್ಟನ್ನು ತಟ್ಕೊಳ್ಳುವ ಕೆಲಸ ಬೇಗ ಮುಗೀತದೆ. ಮತ್ತು ಒಂದು ವೇಳೆ ನಿಮ್ಮ ಹತ್ರ ಈ ಬಟರ್ ಪೇಪರ್ ಇಲ್ಲ ಅಂತಂದರೆ ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್ ಇಲ್ಲಾಂದರೆ ಬಾಳೆ ಎಲೆಯನ್ನು ಕೂಡ ಯೂಸ್ ಮಾಡ್ಬೋದು. ನೋಡಿ, ಹೀಗೆ ರೋಟಿ ಮೇಕರ್ನಿಂದ ತಾಲಿಪಟ್ಟನ್ನು ತುಂಬ ತೆಳುವಾಗಿ ಮಾಡ್ಕೊಳ್ಬೋದು. ಮತ್ತು ಹೀಗೆ ತೆಳುವಾಗಿ ಮಾಡಿಕೊಂಡ್ರೆ ಕಾಯಿಸಿದ ನಂತರ ತುಂಬ ಕ್ರಿಸ್ಪಿಯಾಗಿ ತಿನ್ನಲಿಕ್ಕೆ ರುಚಿಯಾಗಿರ್ತದೆ. ನೆಕ್ಸ್ಟ್ ಇನ್ನು ಬಿಸಿಯಾಗಿರುವ ತವಾಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಡಿಟ್ಟಿರುವ ತಾಲಿಪಟ್ಟನ್ನು ಇದರ ಮೇಲೆ ಹಾಕಿ ಎರಡೂ ಕಡೆ ಬೇಯಿಸ್ಕೊಂಡ್ರೆ ರುಚಿಯಾದ ಹೆಲ್ದಿಯಾದ ತಾಲಿಪಟ್ಟು ರೆಡಿಯಾಗಿ ಬಿಡ್ತದೆ. ಮತ್ತು ಈ ತಾಲಿಪಟ್ಟಲ್ಲಿ ತೂತು ಯಾಕೆ ಮಾಡೋದಂದರೆ, ಈ ತೂತಿನೊಳಗೆ ಎಣ್ಣೆ ಹಾಕೊಂಡು ಬೇಯಿಸ್ಕೊಂಡ್ರೆ ಎರಡೂ ಕಡೆ ತುಂಬ ಬೇಗ ಬೇಯ್ತದೆ ಮತ್ತು ತಾಲಿಪಟ್ಟು ತುಂಬ ಗರಿಗರಿಯಾಗಿ ಕೂಡ ಬರ್ತದೆ. ತಾಲಿಪಟ್ಟು ಮಾಡಲಿಕ್ಕೆ ಕಷ್ಟ ಅಂತ ಅನ್ನುವರು ಇವತ್ತು ನಾನು ತೋರಿಸುವ ಈ ಮೆಥಡನ್ನು ಟ್ರೈ ಮಾಡಿ ತುಂಬ ಬೇಗನೆ ಮಾಡ್ಕೊಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಆದಷ್ಟು ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.